ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಅಂಜನಾದ್ರಿ ಅಭಿವೃದ್ಧಿಗೆ ಸರ್ಕಾರ ಬದ್ಧವಾಗಿದೆ: ಎಚ್ ಕೆ ಪಾಟೀಲ್. ಗಂಗಾವತಿ. ಐತಿಹಾಸಿಕ ಇತಿಹಾಸ ಪ್ರಸಿದ್ಧ ಕಿಷ್ಕಿಂದೆಯ ಅಂಜನಾದ್ರಿ ಬೆಟ್ಟದ ಶ್ರೀ ಆಂಜನೇಯ ದೇವಸ್ಥಾನದ ಸರ್ವತೋಮುಖ ಅಭಿವೃದ್ಧಿಗೆ ರಾಜ್ಯ ಸರ್ಕಾರ ಬದ್ಧವಾಗಿದೆ ಎಂದು ಕಾನೂನು ಹಾಗೂ ಸಂಸದೀಯ ಮತ್ತು ಪ್ರವಾಸೋದ್ಯಮ ಸಚಿವ ಎಚ್ ಕೆ ಪಾಟೀಲ್ ನಮ್ಮ ಸಿಬಿಎಸ್ ನ್ಯೂಸ್ ಟಿವಿ ಚಾನೆಲ್ ಮಾಧ್ಯಮದೊಂದಿಗೆ ಹೇಳಿದರು. ಅವರು ಅಂಜನಾದ್ರಿ ಬೆಟ್ಟದ ಸಭಾಂಗಣ ಒಂದರಲ್ಲಿ ಅಧಿಕಾರಿಗಳ ಸಭೆಯನ್ನು ನಡೆಸಿ ಮಾತನಾಡಿರು. ಅಂಜನಾದ್ರಿ ಕ್ಷೇತ್ರದ ಅಭಿವೃದ್ಧಿ ಹಾಗೂ ಪ್ರವಾಸೋದ್ಯಮ ಅಭಿವೃದ್ಧಿಗಾಗಿ ಈಗಾಗಲೇ ರಾಜ್ಯ ಸರ್ಕಾರ 100 ಕೋಟಿ ಅನುದಾನವನ್ನು ತೆಗೆದಿಡಿಸಲಾಗಿದೆ. ಅವುಗಳಲ್ಲಿ ಕೆಲವು ಕಾಮಗಾರಿಗಳನ್ನು ನಡೆಸಲಾಗುತ್ತಿದ್ದು, ಮುಂಬರುವ ದಿನಗಳಲ್ಲಿ ಭಕ್ತರ ಅನುಕೂಲಕ್ಕಾಗಿ ಸಮುದಾಯ ಭವನ, ಧ್ವನಿ ಮತ್ತು ಬೆಳಕು ದಾಸೋಹಕ್ಕಾಗಿ ಕೊಠಡಿ, ವಿದ್ಯುತ್ ದೀಪ ಅಲಂಕಾರ ಸೇರಿದಂತೆ ದೇವಸ್ಥಾನಕ್ಕೆ ಆಗಮಿಸುವ ಭಕ್ತಾದಿಗಳಿಗೆ ಅತ್ಯಂತ ಗುಣಮಟ್ಟದ ರಸ್ತೆ, ಹೀಗೆ 12 ಕಾಮಗಾರಿಗಳ ಕ್ರಿಯಾಯೋಜನೆಯನ್ನು ರೂಪಿಸಲಾಗಿದೆ ಎಂದು ಹೇಳಿದರು. ಒಟ್ಟಾರೆ ದೇವಸ್ಥಾನದ ಸರ್ವತೋಮುಖ ಅಭಿವೃದ್ಧಿಗೆ ಹಾಗೂ ಪ್ರವಾಸೋದ್ಯಮದ ಪ್ರವಾಸಿಗರಿಗೆ ಅಗತ್ಯ ಮೂಲಭೂತ ಸೌಲಭ್ಯಗಳು ಕಲ್ಪಿಸಲು ವಿಶೇಷ ಯೋಜನೆಗಳನ್ನು ರೂಪಿಸಿಕೊಳ್ಳಲಾಗುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಜ್ ಎಸ್ ತಂಗಡಿಗಿ, ಪ್ರವಾಸೋದ್ಯಮ ಇಲಾಖೆ ಅಧಿಕಾರಿಗಳು, ವಿವಿಧ ಇಲಾಖೆ ಅಧಿಕಾರಿಗಳು ಇತರರು ಉಪಸ್ಥಿತರಿದ್ದರು.
ಮೊದಲನೇದಾಗಿ Respected Shri H.K. Patil sir, Minister of Law sir ಹಾಗೂ ಎಲ್ಲ ಜನಪ್ರತಿನಿಧಿಗಳು ಹಾಗೂ ಅಫಿಷಿಯಲ್ಸ್ಗೆ.
ನನ್ನ ಪ್ರೆಸೆಂಟೇಷನ್ ಕೊಡಲು ನಾನು ಸ್ಟಾರ್ಟ್ ಮಾಡ್ತೇನೆ. ಅಂಜನಾದ್ರಿ ಬೆಟ್ಟ, ಅಂಜನಾದ್ರಿ.
ಈ ಪಾರ್ಕ್ಸು, ಮಂಟಪಾಸು ಮತ್ತೆ ಅಲ್ಲಿ ಟಾಯ್ಲೆಟ್ ಫೆಸಿಲಿಟೀಸು, ಜನ ತಿರುಗಾಡೋದಕ್ಕೆ ಹೋದಾಗ, ಪಿಲ್ಗ್ರಿಮೇಜ್ ಹೋದಾಗ ಅವರಿಗೆಲ್ಲ ಫೆಸಿಲಿಟೀಸು ಪ್ರಾವಿಷನ್ ಮಾಡಿದ್ವಿ.
ಇದು ಮೇಲೆ.
ಕೆಳಗಡೆ ಸರ್, ಕೆಳಗಡೆ. ಇದ್ರ ಪಕ್ಕಕ್ಕೇನೆ ದೊಡ್ಡದು ಟಾಯ್ಲೆಟ್ ಬ್ಲಾಕ್ ಮಾಡ್ತಾ ಇದೀವಿ ಸರ್. ಇದು toilet block sir, common toilet blocks. So ಜೆಂಟ್ಸಿಗೆ separate, ಲೇಡೀಸ್ಗೆ separate. ಒಂದು 20 20 ಇಲ್ಲಿ. ಮತ್ತೆ ಸ್ನಾನಕ್ಕೆ ಮತ್ತೆ ಇದಕ್ಕೆ ಎಲ್ಲದಕ್ಕೂ ಯೂಸ್ ಮಾಡಿ, ಯೂರಿನಲ್ಸ್ ಎಲ್ಲ ಯೂಸ್ ಮಾಡಿ ಎಲ್ಲ ಫೆಸಿಲಿಟೀಸು ಕೊಟ್ಟಿದ್ದೀವಿ. ಸೊ ಲಾಕರ್ ಸಿಸ್ಟಮು ಇರುತ್ತೆ. So they will come and ಇಲ್ಲಿ ಇಟ್ಬಿಟ್ಟು ಮತ್ತೆ ಸ್ನಾನ ಮಾಡಿ ಮೇಲೆ ಹೋಗ್ಬೋದು. ಇದು ಪಬ್ಲಿಕ್ ಮಾಡ್ತಾರೆ. ಸೊ ಪ್ರೆಸೆಂಟ್ಲಿ ಈ 21 ಕ್ರೋರ್ಸ್ ಅಲ್ಲಿ ಇಷ್ಟು ಕೆಲಸ ನಡೀತಾ ಇದೆ, 21.5 ಕ್ರೋರ್ಸ್ ಅಲ್ಲಿ.
ಸರ್, ಬಹಳ ಮುಖ್ಯವಾಗಿದ್ದು ಇಲ್ಲಿ ಕೆಳಗಡೆ ಆದ್ಮೇಲೆ ದರ್ಶನ ಮಾಡ್ಕೊಂಡು ಹೋಗೋದು.
ಇದ್ರ ಪಕ್ಕಕ್ಕೇನೆ ದೊಡ್ಡದು ಟಾಯ್ಲೆಟ್ ಬ್ಲಾಕ್ ಮಾಡ್ತಾ ಇದೀವಿ ಸರ್. ಇದು toilet block sir, common toilet blocks. So ಜೆಂಟ್ಸಿಗೆ separate, ಲೇಡೀಸ್ಗೆ separate. ಒಂದು 20 20 ಇಲ್ಲಿ. ಮತ್ತೆ ಸ್ನಾನಕ್ಕೆ ಮತ್ತೆ ಇದಕ್ಕೆ ಎಲ್ಲದಕ್ಕೂ ಯೂಸ್ ಮಾಡಿ, ಯೂರಿನಲ್ಸ್ ಎಲ್ಲ ಯೂಸ್ ಮಾಡಿ ಎಲ್ಲ ಫೆಸಿಲಿಟೀಸು ಕೊಟ್ಟಿದ್ದೀವಿ. ಸೊ ಲಾಕರ್ ಸಿಸ್ಟಮು ಇರುತ್ತೆ. So they will come and ಇಲ್ಲಿ ಇಟ್ಬಿಟ್ಟು ಮತ್ತೆ ಸ್ನಾನ ಮಾಡಿ ಮೇಲೆ ಹೋಗ್ಬೋದು. ಇದು ಪಬ್ಲಿಕ್ ಮಾಡ್ತಾರೆ. ಸೊ ಪ್ರೆಸೆಂಟ್ಲಿ ಈ 21 ಕ್ರೋರ್ಸ್ ಅಲ್ಲಿ ಇಷ್ಟು ಕೆಲಸ ನಡೀತಾ ಇದೆ, 21.5 ಕ್ರೋರ್ಸ್ ಅಲ್ಲಿ.
ಸರ್, ಬಹಳ ಮುಖ್ಯವಾಗಿದ್ದು ಇಲ್ಲಿ ಕೆಳಗಡೆ ಆದ್ಮೇಲೆ ದರ್ಶನ ಮಾಡ್ಕೊಂಡು ಹೋಗೋದು.
ಜಿಲ್ಲೆಯ ಫಾರೆಸ್ಟ್ ಅಧಿಕಾರಿಗಳೇ, CEO ಅವರೇ, ನೆರೆದಿರ್ತಕ್ಕಂಥ ಹಿರಿಯ ಅಧಿಕಾರಿಗಳೇ, ನಮ್ಮ ಪತ್ರಿಕಾ ಮಿತ್ರರೇ ಹಾಗೂ ಅಂಜನೇದ್ರಿ ಅಭಿವೃದ್ಧಿಗೆ ಆಸಕ್ತಿ ಹೊಂದಿರತಕ್ಕಂಥ ಎಲ್ಲ ಗೆಳೆಯರೇ, ಈ ಬಜೆಟ್ ಒಳಗೆ 100 ಕೋಟಿ ರೂಪಾಯಿಯನ್ನು ನಾವು ತೆಗೆದಿರಿಸಿ ಕೆಲಸಗಳನ್ನು ನಾವು ಇವಲ್ದರ ಮತ್ತೆ ಬೇರೆ ಬೇರೆ ಕೆಲಸಗಳನ್ನ ಇದು ನೋಡ್ರಪ್ಪ, ಇದು ನಮ್ಮ ಪ್ಲಾನ್. ಈಗ ಉಲ್ಟಾ ಹಾಕಿ ನೋಡು, ಉಲ್ಟಾ ಹಾಕಿದ್ದು. ಹಾ, ರೈಟ್. ಕೊಡ್ಬೇಕಾಗಿತ್ತಲ್ಲ ASI. ಇದು ಈ ಅಂಜನಾದ್ರಿ ಡೆವಲಪ್ಮೆಂಟ್ ಹಿಂಗಾಗಬೇಕು, ಹಂಗಾಗಬೇಕು, ಹಿಂಗೆ ಮಾಡೋನು ಹಂಗೆ ಮಾಡೋನು ಅಂಥೇಳಿ ಚರ್ಚೆಗಳು ಸಖತ್ ನಡೆದವು. ಅಂತಿಮವಾಗಿ 2022-23ರೊಳಗೆ ಆಯವ್ಯಯದೊಳಗೆ ಅಂದಿನ ಮುಖ್ಯಮಂತ್ರಿಗಳು ಆಂಜನೇಯ ಸ್ವಾಮಿ ಜನ್ಮಸ್ಥಳವೆಂದು ಪ್ರಸಿದ್ಧವಾದ ಕೊಪ್ಪಳ ಜಿಲ್ಲೆಯ ಅಂಜನಾದ್ರಿ ಬೆಟ್ಟದ ಸಮಗ್ರ ಅಭಿವೃದ್ಧಿಗಾಗಿ 100 ಕೋಟಿ ರೂಪಾಯಿಯನ್ನ ಬಜೆಟ್ನಲ್ಲಿ ತೆಗೆದಿರಿಸುವಂಥ ಒಂದು ಘೋಷಣೆಯನ್ನು ಮಾಡಿದರು. ಆ ಘೋಷಣೆಯ ಹಿನ್ನೆಲೆಯೊಳಗೆ ನಮ್ಮ ಅಧಿಕಾರಿಗಳು ಕೆಲವು ಕೆಲಸಗಳಿಗೆ ಆಡಳಿತಾತ್ಮಕವಾಗಿರ್ತಕ್ಕಂಥ ಅನುಮೋದನೆಯನ್ನು ಕೊಟ್ಟರು. ಆದರೆ ಹಣ ಎಷ್ಟು ಬಿಡುಗಡೆ ಆಗಿದೆ, ಬಿಡುಗಡೆ ಆಗಿಲ್ಲ, ಅದ್ರ ಬಗ್ಗೆ ನಾನು ಚರ್ಚೆ ಮಾಡೋಕ್ಕೆ ಹೋಗೋದಿಲ್ಲ. 2024-25ರ ಬಜೆಟ್ನೊಳಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ಈ ಭಾಗದ ಶಾಸಕರುಗಳು ಹಾಗೂ ಆಂಜನೇಯನ ಭಕ್ತರು ಅನ್ನೋರು ಯಾರಿದ್ದಾರೆ ಅವರು ಸಾಕಷ್ಟು ಸಂದರ್ಭಗಳಲ್ಲಿ ಮುಖ್ಯಮಂತ್ರಿಗಳ ಗಮನವನ್ನು ಸೆಳೆದು ಅದಕ್ಕೆ ವಿಶೇಷವಾಗಿರ್ತಕ್ಕಂಥ ಹಣ ಕೊಡಬೇಕು ಅಂತ ಹೇಳಿ ಕೇಳಿದರು. ಮುಖ್ಯಮಂತ್ರಿಗಳು ಅದಕ್ಕೆ ಸ್ಪಂದಿಸಿ 100 ಕೋಟಿ ರೂಪಾಯಿಯನ್ನು ತೆಗೆದಿರಿಸುವಂಥ ಘೋಷಣೆಯನ್ನು ಮಾಡಿದರು. ಆ 100 ಕೋಟಿ ರೂಪಾಯಿ ಯಾವ್ಯಾವುದಕ್ಕೆ ನಾವು ಖರ್ಚು ಮಾಡಬೇಕು ಅಂಥೇಳಿ ಒಂದು ಕ್ರಿಯಾ ಯೋಜನೆಯನ್ನು ನಮ್ಮ ಇಲಾಖೆಯವರು ತಯಾರು ಮಾಡಿದರು. ಅದರಲ್ಲಿ 12 ಕೆಲಸಗಳನ್ನು ನಾವು ನಿರ್ದಿಷ್ಟವಾಗಿ ಹೇಳಿದ್ವಿ. ದೇವಸ್ಥಾನದ ನವೀಕರಣ, ಆಡಿಯೋ ಸೌಂಡ್ ಶೋ ಮೂಲಕ ರಾಮಾಯಣ ಪ್ರದರ್ಶನ, ಥೀಮ್ ಆಧಾರಿತ ಪೇಂಟಿಂಗ್, ಧ್ವನಿ ಮತ್ತು ಬೆಳಕು ಕಾರ್ಯಕ್ರಮ, ಅಂಜನಾದ್ರಿಯಿಂದ ಹಂಪಿಯನ್ನು ದೂರದರ್ಶಕದಿಂದ ವೀಕ್ಷಣೆ ಮಾಡುವ ಅನುಭವ ಹೊಂದತಕ್ಕಂಥದ್ದು. ಈ 4 ಅಂಶಗಳದ್ದು ಒಂದು, where technology is more used. ಅದಾದಮೇಲೆ ಅಂಜನಾದ್ರಿ ಬೆಟ್ಟದ ಮುಂದೆ ಥೀಮ್ ಆಧಾರಿತ ಮೆಟ್ಟಿಲುಗಳ ನಿರ್ಮಾಣ ಮಾಡೋದಕ್ಕೆ ಫಾರೆಸ್ಟ್ನವರ ಕ್ಲಿಯರೆನ್ಸ್ ಬೇಕಾಗಿತ್ತು. ಅದಕ್ಕಾಗಿ ಆ ಕೆಲಸ ಮಾಡ್ತಾ ಇದ್ದಾರೆ. ಅಂಜನಾದ್ರಿ ಬೆಟ್ಟದ ಹಿಂದುಗಡೆಗೆ ಥೀಮ್ ಆಧಾರಿತ ಮೆಟ್ಟಿಲುಗಳ ನಿರ್ಮಾಣ ಮಾಡೋದಕ್ಕೂ ಸಹಿತ ಆ ಒಂದು ಪ್ರಿಪರೇಷನ್ ನಡೆದಿದೆ. ಪ್ರದಕ್ಷಿಣೆಯ ಪಥ ಮುಂದುವರೆದ ಕಾಮಗಾರಿಯಾಗಿ ಫೇಸ್ 2 ಮಾಡ್ತಕ್ಕಂಥ 2 ಎಕರೆ ಭೂಮಿ ಅರಣ್ಯದ್ದು ಬೇಕಾಗಿದೆ, ಅದಕ್ಕಾಗಿಯೂ ಸಹಿತ ಕೆಲಸ ನಡೆದಿದೆ. ಆಮೇಲೆ VIP guest house, ಅಡಿಗೆ ಕೊಠಡಿ, ಸಮುದಾಯ ಭವನ, ಅಂಜನಾದ್ರಿ ಬೆಟ್ಟದ ಪ್ರವೇಶಕ್ಕಾಗಿ ರಾಜ್ಯದ ಹೆದ್ದಾರಿ 130ರಿಂದ ಬೆಟ್ಟದ ಪ್ರದೇಶದವರೆಗೆ ರಸ್ತೆ ಅಥವಾ ಫುಟ್ಪಾತ್ ಸಮಗ್ರ ಅಭಿವೃದ್ಧಿ, ಅಂಜನಾದ್ರಿ ಬೆಟ್ಟದ ಮೇಲೆ ದೇವಸ್ಥಾನದ ಸುತ್ತಲೂ ಅಭಿವೃದ್ಧಿ ಕಾಮಗಾರಿಗಳು, ವೇದಿಕೆ, ಕುಡಿಯುವ ನೀರು, ಶೌಚಾಲಯ ಇವುಗಳನ್ನು ನಾವು ಕ್ರಿಯಾ ಯೋಜನೆಯಾಗಿ ಮಾಡಿ ಕೊಟ್ಟಿದ್ದೇವೆ. ಅದರ ಪ್ರಕಾರ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ದೇವಸ್ಥಾನದ ಅಭಿವೃದ್ಧಿ, ಪ್ರದಕ್ಷಿಣಾ ಪಥ ಹಾಗೂ ಮೂಲಭೂತ ಸೌಲಭ್ಯ, ಸ್ನಾನಗೃಹ, ಶೌಚಾಲಯ ಇತ್ಯಾದಿ. ಅದ್ರ ಜೊತೆಗೇನೆ ಈ ಗುಡ್ಡ ಹತ್ತುವಾಗ ಏನೊಂದು ವಿಶ್ರಾಂತಿಯ ಅಗತ್ಯತೆ ಇರ್ತೈತಿ, ಅನಿವಾರ್ಯತೆ ಇರ್ತೈತಿ, ಅಂಥ ಸ್ಥಳಗಳಲ್ಲಿ ವಿಶ್ರಾಂತಿ ವ್ಯವಸ್ಥೆಯನ್ನು ಮಾಡ್ತಕ್ಕಂಥ, ಕಟ್ಟೆಗಳನ್ನು ಕಟ್ತಕ್ಕಂಥ ಕೆಲಸವನ್ನು ಮಾಡೋದಕ್ಕೆ ಈಗ ನಿರ್ಣಯ ಮಾಡಿದ್ದೇವೆ. ಕೆಲವು ಈಗಾಗಲೇ ನಾನು ನಿಮ್ಗೆ ಹೇಳ್ತೀನಿ, ನೀವೆಲ್ಲ ಕೇಳಿಸ್ಕೊಂಡಿರಿ. ಅದು ಮುಂದಿನ ಡಿಸೆಂಬರ್ದೊಳಗೆ, ಬರುವ ಡಿಸೆಂಬರ್ದೊಳಗೆ ಏನು ಪೂರ್ಣಗೊಳಿಸ್ಬೇಕು, ಮುಂದಿನ ಮಾರ್ಚ್ದೊಳಗೆ ಏನು ಪೂರ್ಣಗೊಳಿಸ್ಬೇಕು, ಮುಂದಿನ ಜೂನ್ 30ರೊಳಗೆ ಏನು ಪೂರ್ಣಗೊಳಿಸ್ಬೇಕು ಅನ್ನೋದನ್ನು ಹೇಳಿದ್ದೀವಿ. ವೈಜ್ಞಾನಿಕವಾಗಿ ಹಾಗೂ ಎಲ್ಲ ಹಿನ್ನೆಲೆಯೊಳಗೆ ನಮ್ಮೆಲ್ಲ ಇತಿಮಿತಿಗಳನ್ನೆಲ್ಲವನ್ನ ಗಮನಿಸಿಕೊಂಡು ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಅವರ ಆಸಕ್ತಿಯನ್ನು ಗಮನಿಸಿ ಈ ಟೈಮ್ ಲೈನನ್ನು ಫಿಕ್ಸ್ ಮಾಡಿದ್ದೇವೆ. ಈ ಸಮಯ ನಿಗದಿತ ಕಾರ್ಯಕ್ರಮವನ್ನು ನಾವು ಕೈಗೊಂಡಿದ್ದೇವೆ. ಈ ನಮ್ಮ ಇವತ್ತಿನ ಸಭೆ ಒಂದು ರಚನಾತ್ಮಕವಾಗಿರ್ತಕ್ಕಂಥ, ಸಕಾರಾತ್ಮಕವಾಗಿರ್ತಕ್ಕಂಥ ಒಂದು ಸಭೆ ಆಗಿದೆ. ಇದರಿಂದ ಅಂಜನಾದ್ರಿಯ ಅಭಿವೃದ್ಧಿ ಕೆಲಸ ತೀವ್ರಗೊಳ್ತದೆ ಹಾಗೂ ಅದು ಆಗುವಂತೆ ಆಗ್ತದೆ. It will actualise, ಇದು ಆಗ್ತದ ಅನ್ನೋದಕ್ಕೆ ಇವತ್ತಿನ ಈ ಸಭೆಯೊಳಗೆ ಎಲ್ಲರೂ ವ್ಯಕ್ತ ಮಾಡಿರ್ತಕ್ಕಂಥ ವಿಶ್ವಾಸವೇ ಒಂದು ಸ್ಪಷ್ಟವಾದ ಸಾಕ್ಷಿ. ಅಂಜನಾದ್ರಿ ಅಭಿವೃದ್ಧಿ ಕೆಲಸ ಪ್ರಾರಂಭ ಆಯಿತು ಅಂತೇಳಿ ನಾನು ಅಂದ್ಕೊಂಡು ಆ ಹನುಮಂತ ದೇವ್ರದ್ದು, ಆಂಜನೇಯಂದು ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ, ನಿಮ್ಮೆಲ್ಲರ ಮೇಲೆ ಇರಲಿ ಅಂತೇಳಿ ಹೇಳಿ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು, ಮಾನ್ಯ ಸಂಸದರು, ಎಲ್ಲ ಜಿಲ್ಲಾಡಳಿತದವರು ಈ ಕೆಲಸವನ್ನು ಪೂರ್ಣಗೊಳಿಸೋದ್ರೊಳಗೆ ಕೈ ಜೋಡಿಸ್ಬೇಕು ಅಂತೇಳಿ ನಾನು ಮತ್ತೊಮ್ಮೆ ಕೇಳ್ತಾ, ಅದಕ್ಕಿಂತ ಹೆಚ್ಚು ಮಾಧ್ಯಮದವ್ರದ್ದು ನಮ್ಗೆ ಸಹಕಾರ ಬೇಕಾಗಿದೆ. ಈ ಕೆಲಸಗಳನ್ನು ಮಾಡೋದ್ರೊಳಗೆ ಹುರುಪೆಬ್ಬಿಸೋರು ನೀವ, ಹೆಚ್ಚು ಆಸಕ್ತಿಯನ್ನು ಮೂಡಿಸುವವರು ನೀವ, ತೊಂದರೆ ಬರದಂಗೆ ನೋಡೋರು ನೀವ. ಆ ಕೆಲಸ ನೀವು ಮಾಡ್ತೀರಿ, ಮಾಡಬೇಕು ಅಂತ
ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಪ್ರವಾಸೋದ್ಯಮ ತಾಣಗಳ ಬಗ್ಗೆ ಒಂದು ಕಿರುಹೊತ್ತಿಗೆಯನ್ನು ಕನ್ನಡ ಮತ್ತು ಇಂಗ್ಲಿಷಲ್ಲಿ ನಾವು ಮುದ್ರಣ ಮಾಡಿ ಒಂದು ಅಂದಾಜು 15 ಲಕ್ಷಗಳಲ್ಲಿ ನಾವು ಅದನ್ನ ಮುದ್ರಣ ಮಾಡಿ ಎಲ್ಲರಿಗೂ ಹಂಚತಕ್ಕಂಥ ಒಂದು ಕೆಲಸವನ್ನ ಮಾಡಿದ್ದೀವಿ ಸರ್. ಮತ್ತು ಸೈನ್ ಬೋರ್ಡ್ಸ್ ಎಲ್ಲೆಲ್ಲಿ ಪ್ರೈಮ್ ಮಾನ್ಯುಮೆಂಟ್ಸ್ ಇದೆ ಅಲ್ಲೆಲ್ಲ sign boards, one state many worlds under tagline ಅಲ್ಲಿ ಎಲ್ಲ ಕಡೆ ಸೈನ್ ಬೋರ್ಡ್ಸ್ ಅನ್ನ ಹಾಕಿದ್ದೀವಿ ಸರ್. ಸರ್, ಇನ್ನೊಂದು ಸರ್, ಕೊಪ್ಪಳ ಜಿಲ್ಲೆ ಜಿಲ್ಲಾಡಳಿತದ ಕಚೇರಿಯಲ್ಲಿ ಸರ್, ಈ ಕೊಪ್ಪಳ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಪ್ರವಾಸಿ ತಾಣಗಳ ಛಾಯಾಚಿತ್ರಗಳನ್ನ ಬರ್ತಕ್ಕಂಥ ಪಬ್ಲಿಕ್ಕಿಗೆ ಅದು ಮಾಹಿತಿ ದೊರಕಲಿ ಮತ್ತು ಅದ್ರದ್ದು ಮಹತ್ವದ ಬಗ್ಗೆ ಅವ್ರಿಗೆಲ್ಲ ಅರಿವಾಗಲಿ ಅನ್ನೋ ಕಾರಣಕ್ಕೆ ಜಿಲ್ಲಾಡಳಿತದ ಎಲ್ಲ ಹೊರಾಂಗಣದಲ್ಲಿ ನಾವು ಇದನ್ನ ಪ್ರಚುರಪಡಿಸಿದ್ವಿ ಸರ್. ಫೋಟೋ ಗ್ಯಾಲರಿನ ಮಾಡಿದ್ದೀವಿ ಸರ್.
ನಮ್ಮ ಕೊಪ್ಪಳ ಜಿಲ್ಲಾಧಿಕಾರಿಗಳು ಮಾಡಿದ್ದಾರೆ, ಆಮೇಲೆ ಗುತ್ತಿಗೆದಾರ ಮಾಡಿದ್ದಾರೆ, ಇಂಜಿನಿಯರ್ ಮಾಡಿದ್ದಾರೆ, MP ಸಾಹೇಬರು ಫೋನ್ ಮಾಡಿದ್ದಾರೆ, ಮಾನ್ಯ ತಂಗಡಿಗೆಯವರು ಸಾಕ್ಷೀಕರಿಸಿದ್ದಾರೆ. ಡಿಸೆಂಬರ್ 15, 2025. ಯಾಕೆ ಇದನ್ನ ಇಷ್ಟು ಸಹಿ ಮಾಡಿಸಿದ್ರಿ, ತಾರೀಖು ಇಷ್ಟ ಯಾಕೆ ಹೇಳ್ತೀರಿ ಅಂದ್ರೆ, ಜನರಿಗೆ ಅಭಿವೃದ್ಧಿ ಕೆಲಸ ಸಮಯಕ್ಕೆ ಸರಿಯಾಗಿ ಮಾಡೋದಿಲ್ಲ ಅನ್ನುವಂಥ ಅನುಮಾನ, ಶಂಕೆ ಬಂದು ಹೋಗಿದೆ. ಅದಕ್ಕೆ ಡಿಸೆಂಬರ್ 15ರೊಳಗೆ ಇದನ್ನು ಮುಗಿಸ್ತೀವಿ ಅನ್ನೋದನ್ನ ನಮ್ಮೊಳಗೂ ಮಾಡುವವರಿಗೂ ಇಂಥ ಜಾಗಗಳು, ಗುಡ್ಡದ ಮೇಲೆ ದೇವಸ್ಥಾನ ಇರೋದು, ಗುಡ್ಡದ ಮೇಲೆ ಬಹಳ ಮಹತ್ವದ ಐತಿಹಾಸಿಕ ಪ್ರಾಚೀನವಾಗಿರ್ತಕ್ಕಂಥ ಸ್ಥಳಗಳಿರುವುದು ಇವೆ. ಅಲ್ಲಿ ನಾವು ಕೇಬಲ್ ಕಾರ್ ಮಾಡಬೇಕು, ರೋಪ್ವೇ ಮಾಡಬೇಕು ಅಂತೇಳಿ ಈಗಾಗಲೇ ಕೇಬಲ್ ಕಾರ್ ಸಲುವಾಗಿ RT land acquisition, ನಾಲ್ಕನೇದು ಲ್ಯಾಂಡ್ ಅಕ್ವಿಸಿಷನ್ ಈ ಪ್ರದಕ್ಷಿಣೆ ಪಥಕ್ಕಾಗಲಿ ಅಥವಾ ಮೇಲೆ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಏನು ಗೆಸ್ಟ್ ಹೌಸ್ಗಳಿಗಾಗಲಿ, ಸ್ನಾನಘಟ್ಟಗಳಿಗಾಗಲಿ, ನಿಲುಗಡೆ ಸ್ಥಳಕ್ಕಾಗಲಿ, ಸಮುದಾಯ ಭವನಕ್ಕಾಗಲಿ, ಊಟದ ಹಾಲ್ ಮತ್ತು ಅಡುಗೆ ಮನೆಗಾಗಲಿ ಲ್ಯಾಂಡ್ ಅಕ್ವಿಸಿಷನ್ ರಿಕ್ವೈರ್ಡ್ ಅಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳು ಅವೆಲ್ಲ ಈಗಾಗಲೇ ಸಮೀಕ್ಷೆ ಮಾಡಿಕೊಂಡಿದ್ದಾರೆ. ಈ ಲ್ಯಾಂಡ್ ಅಕ್ವಿಸಿಷನ್ ಕೆಲಸ ಇನ್ನೂ ಪ್ರಾರಂಭ ಆಗಿಲ್ಲ. ಹಣ ಬಿಡುಗಡೆ ಆಗಬೇಕು ಅಂತ ಅವರು ವೇಟ್ ಮಾಡ್ತಾ ಇದ್ದಾರೆ. ಹಣ ಬಿಡುಗಡೆ ಆದರೆ 6 ತಿಂಗಳು ಸಾಕ.
ಚರ್ಚೆ ಮಾಡಿದ್ರಿ. See that the speed is escalated, speed is
ನಾವು ಮಾಡ್ತೀವಿ.
ಅಲ್ಲ, ಈಗಿದ ಆಗುವಂಗೆ ಮಾಡಬೇಕು. ನಾನು ಡಿಸೆಂಬರ್ 15ನೇ ತಾರೀಕಿಗೆ ಬಂದರೆ ಇಲ್ಲಿ ಬರ್ತೀನಿ.
ನೀವು ಫಾಲೋ ಮಾಡಿ.
ಜಿಲ್ಲಾಧಿಕಾರಿಗಳು is captain of this target. We have given this target to you. If you complete this, if you reach the target, ನೀವು ಅಂಜನಾದ್ರಿ ಆ ಹನುಮಂತ ದೇವರು ಏನಿದಾರ ಅವರ ವಿಶೇಷ ಆಶೀರ್ವಾದಕ್ಕೆ ಪಾತ್ರರಾಗ್ತೀರಿ. ನಮ್ಮ ಭಾಗದ ಜನ, ಈ ಭಾಗದ ಉತ್ತರ ಕರ್ನಾಟಕ ಇರಲಿ, ಈ ಹೈದರಾಬಾದ್ ಕರ್ನಾಟಕ ಇರಲಿ, ಅಂದರೆ ಇವತ್ತಿನ ಕಲ್ಯಾಣ ಕರ್ನಾಟಕ ಇರಲಿ, ಕಿತ್ತೂರು ಕರ್ನಾಟಕ ಇರಲಿ, ನಾವು ಈ ತಂಗಡಿಗೆಯವರು ಮಾಡಿ ಹೋದ್ರೆ ನಮಗಿಂತ ಹೆಚ್ಚು ಯಾವ ಅಧಿಕಾರಿ ಇದ್ದಾಗ ಅದು ಆಗ್ಯದ ಅನ್ನೋದನ್ನು ಜನ ನೆನಪಿಟ್ಕೋತಾರೆ. ಜನರ ಆಶೀರ್ವಾದ ನಿಮಗಿರ್ತೈತಿ, ದೇವ್ರ ಆಶೀರ್ವಾದ ಇರ್ತೈತಿ. ಈ ಕೆಲಸ ಆಗಬೇಕು. ಇದನ್ನು ಸಮಯ ನಿಗದಿತವಾಗಿ ಮಾಡೋಣ. ನಾವು ಮತ್ತೆ ಡಿಸೆಂಬರ್ನಲ್ಲಿ ಇಲ್ಲಿ ಎಲ್ಲರೂ ಕೊಡೋಣ. ಅಷ್ಟರೊಳಗೆ ಮತ್ತೆ ನಮ್ಮ ನಮ್ಮ ಜವಾಬ್ದಾರಿಗೆ ತಕ್ಕಂಗೆ ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಇನ್ಸ್ಪೆಕ್ಷನ್ಗೆ ಬರ್ಬೋದು, ಸರ್ಪ್ರೈಸ್ ಇನ್ಸ್ಪೆಕ್ಷನ್ ಬರ್ಬೋದು, ನಾವು ಡೆವಲಪ್ಮೆಂಟ್ ವೀಕ್ಷಣೆ ಮಾಡೋಕ್ಕೆ ಬರ್ಬೋದು, ಮಾನ್ಯ MP ಅವರು ಇನ್ಸ್ಪೆಕ್ಷನ್ ಬರ್ಬೋದು, ತಂಗಡಿಯವರು. ಈಗಾಗಲೇ ನಿಮಗೇನು ವಿವರಗಳನ್ನು ಹೇಳಬೇಕು ಅಂತ ಅನಿಸಿತ್ತು, ಅದನ್ನ ಹೇಳಿದ್ದೇನೆ.
ನೀವೆಲ್ಲ ಕೇಳಿದ್ರೆ
ಈಗ ಸುಮಾರು ವರ್ಷಗಳಿಂದ ಅಭಿವೃದ್ಧಿ ಆಗಬೇಕು ಆಗಬೇಕು ಅಂಥೇಳಿ ಏನು ಎಲ್ಲರೂ ಬಯಸಿದ್ರು, ಅದ್ರ ಬಗ್ಗೆ ಸನ್ಮಾನ್ಯ ಸಿದ್ದರಾಮಯ್ಯನವರು ತಮ್ಮ ಆಯವ್ಯಯ ಭಾಷಣದಲ್ಲಿ 100 ಕೋಟಿ ರೂಪಾಯಿಯನ್ನು ತೆಗೆದಿಟ್ಟು, ನಂತರ ನಮ್ಮ ಟೂರಿಸಂ ಇಲಾಖೆಯವರು ಕ್ರಿಯಾ ಯೋಜನೆಯನ್ನು ಮಾಡಿ, ಆ ಕ್ರಿಯಾ ಯೋಜನೆಯಲ್ಲಿ ಕೆಲವು ಬದಲಾವಣೆಗಳನ್ನು ಮಾಡಿ ಇವತ್ತು ನಾವು ಚರ್ಚೆ ಮಾಡಿ ನಿರ್ಣಯ ಮಾಡಿದ್ದೇವೆ. 7 ಕೆಲಸಗಳನ್ನು ನಾವು ಈಗಾಗಲೇ ಸ್ಪಷ್ಟವಾಗಿ ಸಮಯ ನಿಗದಿತವಾಗಿ ಪೂರ್ಣಗೊಳಿಸಬೇಕು.
ಆಮೇಲೆ ಹೊಸ ಸಮೀಕ್ಷೆ ಮಾಡ್ಬೇಕಂತ ಆಯೋಗನ, ಹಿಂದುಳಿದ ವರ್ಗದ ಆಯೋಗನ ಹೇಳ್ತಾ ಇದೆ. ಆಯೋಗ ಹೇಳೋದ್ರಿಂದ ಇದನ್ನು ಮಾಡಿದ್ರೆ ನಾಳೆ ಕೋರ್ಟ್ ಹೇಳೋದ ಮತ್ತೊಂದಕ್ಕೆ ಮತ್ತೊಂದು ಸಮಸ್ಯೆ ಆಗಬಾರ್ದು ಅನ್ನೋ ದೃಷ್ಟಿಕೋನವನ್ನು ಇಟ್ಕೊಂಡು ಹೈಕಮಾಂಡ್ ಹೇಳಿದ್ದನ್ನು ಮುಂದೆ ಮುಖ್ಯಮಂತ್ರಿಗಳು ಮತ್ತು ಕ್ಯಾಬಿನೆಟ್ ಒಂದು ದಿವಸ ಪೂರ್ಣ ಪ್ರಮಾಣ ಕನಿಷ್ಠ 3.5ರಿಂದ 4 ತಾಸು ಚರ್ಚೆ ಆಗಿ ಆ ಒಂದು ವರದಿಗೆ ಮತ್ತೊಂದು ಹೊಸ ವರದಿಯನ್ನ ಸಾಮಾಜಿಕ ಮತ್ತು ಶೈಕ್ಷಣಿಕ ವರದಿಯನ್ನ ಮಾಡಲಿಕ್ಕೆ ನಾವು ನಿರ್ಧಾರವನ್ನು ಕ್ಯಾಬಿನೆಟ್ ನಿರ್ಧಾರ ಮಾಡಿದೆ. ಅದರ ರೂಪರೇಷೆಗಳನ್ನ ನನಗೆ ಆ ಇಲಾಖೆಗೆ ಸಂಬಂಧಪಟ್ಟಿರೋದ್ರಿಂದ ಅದನ್ನ ಇಲಾಖೆ ರೂಪರೇಷೆಗಳ ರೆಡಿಯನ್ನ ಮಾಡ್ತೀವಿ. 90 ದಿವಸ ಅಂತ ನಾವು ಹೇಳಿದ್ದೀವಿ. ಎಂದು ನಾವು ಆದೇಶ ಮಾಡಿದ 90 ದಿವಸದೊಳಗ ಅದನ್ನ ನಾವು ಆಯೋಗ ಮತ್ತೊಂದು ವರದಿಯನ್ನು ರೆಡಿ ಮಾಡುವಂತ ಕೆಲಸವನ್ನು ಮಾಡಿದ್ವಿ. ಅವರು ಜಾತಿ ಗಣತಿಯನ್ನ ಮಾತ್ರ ಮಾಡ್ತಾ ಇದ್ದಾರೆ. ಅವರು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಮಾಡ್ತಾ ಇಲ್ಲ. ನಾವು ಮಾಡ್ತಾ ಇರೋದು ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ನಮ್ಮದು. ಜಾತಿ ಎಲ್ಲದರಲ್ಲೂ ಜಾತಿ ಇರ್ತೈತೆ, ಜಾತಿ ಕಾಲಂ ಇರ್ತೈತೆ, ನಮ್ಮಲ್ಲಿ ಜಾತಿ ಕಾಲಂ ಇರ್ತೈತೆ, ಇರಂಗಿಲ್ಲ ಅಂತಲ್ಲ. ಸೆಂಟ್ರಲ್ ಗೌರ್ಮೆಂಟ್ ಮಾಡ್ತಾ ಇರೋದು ಜಾತಿ ಜನಗಣತಿ, ನಾವು ಮಾಡ್ತಾ ಇರೋದು ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ. ಜಾತಿ ಕಾಲಂ ಇರಲೇಬೇಕು. ಯಾವ್ಯಾವ ಜಾತಿಯೊಳಗ ಯಾರ್ಯಾರು ಎಷ್ಟೆಷ್ಟು ಮಟ್ಟಿಗೆ ಏನು ಯಾರು ಡೆವಲಪ್ ಆಗಿದ್ದಾರೆ, ಎಷ್ಟು ಅಭಿವೃದ್ಧಿ ಆಗಿದ್ದಾರೆ, ಶೈಕ್ಷಣಿಕವಾಗಿ ಎಷ್ಟಿದ್ದಾರೆ, ಸಾಮಾಜಿಕವಾಗಿ ಎಷ್ಟಿದ್ದಾರೆ, ಯಾರ್ಯಾರ ಹತ್ರ ಏನೇನಿದೆ ಅನ್ನೋದು ಗೊತ್ತಾಗಬೇಕಾತಂದ್ರೆ ಅದು ಎಲ್ಲದೂ ಜಾತಿಯಿಂದ ಇರ್ತೈತೆ. ಕೇಂದ್ರ ಸರ್ಕಾರ ಮಾಡೋದು ಜಾತಿ ಜನಗಣತಿ, ರಾಜ್ಯ ಸರ್ಕಾರ ಮಾಡೋದು ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ. ಮತ್ತು ಕೇಂದ್ರದ ಮಂತ್ರಿಗಳಿಗೆ ಕೇಳಿದ್ರೆ ಅದನ್ನ ಮಾಹಿತಿ ಕೊಡ್ಬೋದು. ಅವ್ರು ಕೊಡ್ತಾ ಇರೋದು ಜಾತಿ ಜನಗಣತಿ 26 ಮತ್ತು 27 ಅಂತ ಅಧಿಸೂಚನೆ ಹೊರಡಿಸಿದ್ದು ನಾನು ನೋಡಿದ್ದೀನಿ. ಪ್ರಶ್ನೆ ಇಲ್ಲ, ಇದು ನಮ್ಮ ಕಮಿಟ್ಮೆಂಟ್, ನಮ್ಮ ಪಾರ್ಟಿ ಕಮಿಟ್ಮೆಂಟ್, ನಮ್ಮ ಪಕ್ಷದ ಕಮಿಟ್ಮೆಂಟ್, ನಮ್ಮ ಮುಖ್ಯಮಂತ್ರಿಗಳ ಕಮಿಟ್ಮೆಂಟ್. ಮಾಡ್ತೀವಿ, ಅದನ್ನು ಮಾಡಿಕೊಡ್ತೀವಿ. ರೋಡಿನ ಬಗ್ಗೆ ಬಹಳ ಟೆನ್ಷನ್ ತಗೊಳಕ್ ಹೋಗ್ಬೇಡ್ರಿ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ 17 ಲಕ್ಷ ರೂಪಾಯಿ ತುಂಬಬೇಕಂತ ಇದು ಬಂದಿತ್ತು, ಅದನ್ನೆಲ್ಲ ಚರ್ಚೆ ಮಾಡಿದ್ದೀನಿ, ಸರಿಯಾಗುತ್ತೆ. ವರ್ಕ್ ಸ್ಟಾರ್ಟ್ ಮಾಡೋ ಕೆಲಸ ಮಾಡ್ತೀನಿ. ಎಸ್. ಹಾ ಹಾ ಪೂಜೆ ಅಲ್ಲಿ ಹಿಂದೂ ಸಂಪ್ರದಾಯ ಬಿಟ್ಟು ಬೇರೆ ಸಂಪ್ರದಾಯ ಐತಾ ಆಂಜನೇಯ ಆರತಿ ಅದು ನಮ್ಮ ವಿವಿಧ ಇಲ್ಲ, ಅದನ್ನ ಸರಿ ಮಾಡ್ತೀನಿ. ಇದು ಬಿಪಿದು ಸ್ವಲ್ಪ ಪ್ರಾಬ್ಲಮ್ ಆಗೈತೆ. ಇದು ಫಾರೆಸ್ಟ್ ಕ್ಲಿಯರೆನ್ಸ್ ಒಂದು ಸಣ್ಣದು ಪೈಪ್ ಒಯ್ಬೇಕಾದ್ರೆ ಫಾರೆಸ್ಟ್ ಸಮಸ್ಯೆಗಳು ಏನದಾವ ಅಂತ ನಿಮ್ಗೆ ಗೊತ್ತಿದೆ. ಅದನ್ನು ಕ್ಲಿಯರೆನ್ಸ್ ಮಾಡ್ಕೊಂಡಿವಿ. ಈಗ ಅದು ಡಿಪಾಸಿಟ್ 17 ಲಕ್ಷ ಡಿಪಾಸಿಟ್ ಇತ್ತು, ಸಮಸ್ಯೆ ಆಗಿ ನೀವು ಅದನ್ನ ಕೇಳಕ್ಕೆ ಬೇರೆ ಅವರಿಗೆ ಸಂಬಂಧಪಟ್ಟ ಕೇಳ್ರಿ. ಪಾಪ ಆ ಸಾಹೇಬ್ರಿಗೆ ಸಂಬಂಧಪಟ್ಟಿದ್ದು ಕೇಳ್ರಿ. ಆನೆ ಗೊತ್ತು ಅವ್ರ ಸಂಬಂಧಪಟ್ಟಿದ್ದಲ್ಲ, ಕರೆದ ಮೇಲೆ ಹೇಳ್ತೀನಿ ನಾನು.
ಅವ್ರು ಕೇಳಿ, ಅವ್ರಿಗೆ ಸಂಬಂಧಪಟ್ಟದ್ ಕೇಳಿ.
ಆ ಟೈಮ್ನಾಗ DD ಅವರು ಇಲ್ಲಿ ಅಂಜನಾದ್ರಿ ಬೆಟ್ಟ ಇರೋದು ಒಂದೇ ರೆಸಾರ್ಟ್ ಲೀಗಲ್, ಉಳಿದಿರೋ ಎಲ್ಲವೂ ಇಲ್ಲಿಗಲ್ ಅಂತ ಒಂದು ಇದನ್ನು ಕೊಟ್ಟಿರ್ತಾರೆ.
ಅವ್ರ ಇಲಾಖೆ ಸಂಬಂಧಪಟ್ಟಿದ್ದು ರಾಜಕೀಯವಾಗಿ ಕೇಳ್ರಿ.
ಹನುಮ ಪವಿತ್ರ, ನಮ್ಗೆ ಅಪವಿತ್ರ ಆಗ್ಬಾರ್ದು. ಎಲ್ಲಾ ರೆಸಾರ್ಟ್ಗಳಲ್ಲಿ ಅನೈತಿಕ ಚಟುವಟಿಕೆ ನಡೆಯುತ್ತೆ, ಒಂದು ಮಾತ್ರ ಲೀಗಲ್ ಅಂತ ಅವರೇ ಕೊಟ್ಟರು ಲೆಟರ್.
ನಾನು ಇಷ್ಟೇ ಹೇಳ್ತೀನಿ ನಿಮಗೆ, ನಾನು ಸೆಕ್ರೆಟರಿ ಅವರು ಇಲ್ಲೇ ಇದ್ದೇವೆ. ಇವತ್ತು ಜಿಲ್ಲಾಧಿಕಾರಿಗಳು ಹಾಗೂ ಪೊಲೀಸ್ ಅಧಿಕಾರಿಗಳು ಜೊತೆಗೆ ನಾವು ಚರ್ಚೆ ಮಾಡಿ ಏನು ಕ್ರಮಗಳನ್ನು ಆ ಘಟನೆ ನಂತರ ತೆಗೆದುಕೊಂಡಿದ್ದಾರೆ ಹಾಗೂ ಯಾವುದರಲ್ಲಿ ಇನ್ನೂ ಗಂಭೀರವಾದ ಹೆಜ್ಜೆ ಇಡಬೇಕಾಗತ್ತೆ ಅನ್ನೋದ್ರ ಬಗ್ಗೆ ಇವತ್ತು ಸಂಜೆ, ತಡ ಸಂಜೆ ನಾವು ನಿರ್ಣಯ ಮಾಡ್ತೀವಿ.